To my dear third semester students, everyone good morning. ನಾವು ಸೊಸಾಲಜಿಯಲ್ಲಿ ಸೆಕೆಂಡ್ ಚಾಪ್ಟರ್ ನೋಡ್ತಾ ಇದ್ದೀವಿ. ಆ ಸೆಕೆಂಡ್ ಚಾಪ್ಟರ್ದಲ್ಲಿ ಟೂ ಪಾಯಿಂಟ್ ಒನ್ ಮನು ಅವರ ಒಂದು ಜೀವನ ಚರಿತ್ರೆ, ಮನು ಅವರ ಒಂದು ಈ ಧರ್ಮ, ಧರ್ಮದ ಅರ್ಥ, ಧರ್ಮದ ಒಂದು ವ್ಯಾಖ್ಯೆಗಳು ಮತ್ತು ಧರ್ಮದ ಪ್ರಕಾರಗಳು, ಧರ್ಮದ ಆಕಾರಗಳು ಅಥವಾ ಮೂಲಗಳು ಅಂತೇಳಿ ನೋಡಿದ್ದೀವಿ. ಮತ್ತು ವರ್ಣಾಶ್ರಮ ಧರ್ಮ ಅನ್ನುವಂಥದ್ದನ್ನು ನೋಡಿದ್ದೀವಿ. ಇದು ಎರಡು ಕಾನ್ಸೆಪ್ಟು ಮನು ಅವರ ಒಂದು ವಿಚಾರಗಳಾದರೆ, ಆ ಸೆಕೆಂಡ್ ಸೆಕೆಂಡ್ ಚಾಪ್ಟರ್ದಲ್ಲೇ ಬರುವಂಥವ್ರು ಇನ್ನೊಬ್ಬರು ನಮ್ಮ ಭಾರತೀಯ ಒಂದು ಸಮಾಜಶಾಸ್ತ್ರಜ್ಞರು, ನಮ್ಮ ಭಾರತೀಯ ಸಾಮಾಜಿಕ ಚಿಂತಕರು ಆದಂಥ ಈ ಒಂದು ಅರವಿಂದ್ ಘೋಷ್. ಏನ್ರಿ, ಅರವಿಂದ್ ಘೋಷ್ ಇದು ನಿಮಗೆ ಮೊಟ್ಟ ಮೊದಲ ಬಾರಿಗೆ ಅಳವಡಿಸಿರುವಂಥ ಒಂದು ಸಿಲೆಬಸ್ಸು. ಇವರೊಬ್ಬ ನಮ್ಮ ಭಾರತೀಯ ಸಾಮಾಜಿಕ ಚಿಂತಕರು ಅಂತೇಳಿ ಹೇಳ್ತಾ ಹೋಗ್ಬೋದು. ಇವರ ಒಂದು ಜೀವನ ಚರಿತ್ರೆಯನ್ನು ನೋಡ್ತಾ ಹೋದಾಗ ಕ್ರಿಸ್ತ ಶಕ ಹದಿನೆಂಟುನೂರ ಎಪ್ಪತ್ತೆರಡರಿಂದ ಹತ್ತೊಂಬತ್ತು ನೂರ ಐವತ್ತರವರೆಗೆ ಬದುಕಿರುವಂಥ ಒಬ್ಬ ವ್ಯಕ್ತಿ. ಏನ್ರಿ, ಇತ್ತೀಚೆಗೆ ಒಂದು ಇತ್ತೀಚೆಗೆ ಅಂದರೆ ಕ್ರಿಸ್ತ ಶಕ ಹದಿನೆಂಟುನೂರ ಎಪ್ಪತ್ತೆರಡರಿಂದ ಹತ್ತೊಂಬತ್ತು ನೂರ ಒಂದು ಐವತ್ತರ ಕಾಲಾವಧಿಯನ್ನು ಒಳಗೊಂಡಿರುವಂಥ ಅರವಿಂದ್ ಘೋಷ್ರವರು ನಮ್ಮ ಭಾರತೀಯ ಸಾಮಾಜಿಕ ಚಿಂತಕರಲ್ಲಿ ಒಬ್ಬರು ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇವರ ಒಂದು ಸಂಕ್ಷಿಪ್ತವಾದಂಥ ಒಂದು ಜೀವನ ಚರಿತ್ರೆಯನ್ನು ನೋಡ್ತಾ ಹೋದಾಗ, ಭಾರತಾಂಬೆಯ ಅಪೂರ್ವ ಹೆಮ್ಮೆಯ ವರಪುತ್ರರಲ್ಲಿ ಒಬ್ಬರಾದ ಅಂತರಂಗದ ತಪಸ್ವಿ ಹಾಗೂ ಬಹಿರಂಗದ ಓಜಸ್ವಿಗಳು ಆದಂತಹ ಮಹಾಯೋಗಿ ಶ್ರೀ ಅರವಿಂದ್ ಘೋಷ್ರವರು ವ್ಯಕ್ತಿಯ ಪರಿಚಯ ಸ್ಫೂರ್ತಿದಾಯಕವಾದದ್ದು. ಏನ್ರಿ, ಇವರೊಬ್ಬ ಮಹಾವೇಗಿ ಮಹಾಯೋಗಿಯಾಗಿದ್ದರು ಮತ್ತು ತಪಸ್ವಿಯಾಗಿದ್ದರು. ಭಾರತಾಂಬೆಯ ಅಪೂರ್ವ ಹೆಮ್ಮೆಯ ವರಪುತ್ರರಲ್ಲಿ ಒಬ್ಬರು ಅಂತೇಳಿ ಹೇಳ್ಬೋದು. ಇಂಥ ಅರವಿಂದ್ ಘೋಷ್ರವರು ನಮ್ಮ ಭಾರತೀಯ ಸಾಮಾಜಿಕ ಚಿಂತನೆಯನ್ನು ಕುರಿತು ರೀತಿಯಾದಂಥ ಒಂದು ವಿಚಾರಗಳನ್ನು, ಅಂಶಗಳನ್ನು ನಮಗೇನೈತ್ರಿ ನೀಡಿದಾರ. ಇವರ ವ್ಯಕ್ತಿ ಪರಿಚಯ ಸ್ಫೂರ್ತಿದಾಯಕವಾದದ್ದು ಅಂತೇಳಿ ಹೇಳ್ತಾ ಹೋಗ್ತಾರೆ. ಭಾರತದ ಸ್ವತಂತ್ರ ಹೋರಾಟದಲ್ಲಿ ಮಹತ್ವದ ಪಾತ್ರ ವಹಿಸಿದಂಥ ಶ್ರೇಷ್ಠ ವಿದ್ವಾಂಸರು, ಈ ಸಾಹಿತಿಗಳು, ಉಜ್ವಲ ದೇಶಾಭಿಮಾನಿಗಳು ಆಗಿದ್ದು, ಪೂರ್ಣ ಯೋಗದ ಪ್ರಮುಖ ಅಂಶಗಳಾದಂಥ ಕಾಯಕ, ನಿಶ್ಚಲ ಶ್ರದ್ಧೆ, ಸಮಗ್ರತೆ, ಅಹಂಕಾರ ನಿರ್ಮೂಲನ, ಸಮತಾಭಾವ ಹಾಗೂ ಅಭಿಷ್ ಅಭಿ ಅಭೀಷ್ಟೆ ಸಮರ್ಪಣೆಗಳನ್ನು ಸಾಧಿಸಿ ಭಾರತೀಯ ಸಂಸ್ಕೃತಿಯ ಒಂದು ಪರಿಚಯಕ್ಕಾಗಿ ಪರಿಚಯಕ್ಕಾಗಿ ಬಾಳಿ ಬದುಕಿರುವಂತಹ ವಿಭೂತ ಪುರುಷರಾಗಿ ವಿಭರ್ಜಿಸಿದ ಶ್ರೀ ಅರವಿಂದ್ರವರು ಈ ಒಂದು ಪ್ರಾತಸ್ಮರಣೀಯರು. ಯಾಕಂದರೆ ಇವರೊಬ್ಬ ಶ್ರೇಷ್ಠ ವಿದ್ವಾಂಸರಾಗಿದ್ದರು ಅಷ್ಟೇ ಅಲ್ಲದೆ ಸಾಹಿತಿಗಳಾಗಿದ್ದರು, ಉಜ್ವಲ ದೇಶಾಭಿಮಾನಿಗಳಾಗಿದ್ದರು ಮತ್ತು ನಮ್ಮ ಒಂದು ಭಾರತೀಯ ಸಾಮಾಜಿಕ ಚಿಂತನೆಯ ಒಂದು ಕಾಯಕ, ನಿಶ್ಚಲ ಶ್ರದ್ಧೆಯನ್ನು, ಸಮಗ್ರತೆಯನ್ನು, ಅಹಂಕಾರವನ್ನು ನಿರ್ಮೂಲನೆ ಮಾಡುವುದರಲ್ಲಿ ಇವರ ಪಾತ್ರ ಪ್ರಮುಖವಾಗಿದೆ ಅಂತ ಹೇಳ್ಬೋದು ವಿದ್ಯಾರ್ಥಿಗಳೇ. ಇಷ್ಟೇ ಅರವಿಂದ್ ಘೋಷ್ ಒಬ್ಬರು ನಮ್ಮ ಭಾರತೀಯ ಸಾಮಾಜಿಕ ಚಿಂತಕರಲ್ಲಿ ಪ್ರಮುಖವಾದಂಥ ಅಸ್ಮರಣೀಯ ವ್ಯಕ್ತಿಗಳು ಅಂತೇಳಿ ಹೇಳ್ಬೋದು. ಇವರ ಒಂದು ಜೀವನ ಚರಿತ್ರೆ ಕಾರ್ಯ ಒಂದೇನೈತ್ರಿ, ಜೀವನ ಚರಿತ್ರೆ ನೋಡ್ತಾ ಹೋದಾಗ ಇವರ ಒಂದು ಕಾರ್ಯಗಳು, ವಿಚಾರ, ಅಚೀವ್ಮೆಂಟ್, ಸಾಧನೆ, ಹಾಗೂ ಉಪದೇಶಗಳನ್ನು ಪ್ರತಿಯೊಬ್ಬ ಭಾರತೀಯ, ಅದರಲ್ಲಿಯೂ ಪ್ರತಿಯೊಬ್ಬ ಯುವಕ ಯುವತಿಯರು ತಿಳಿದಿರಬೇಕಾದದ್ದು ಅತ್ಯಗತ್ಯವಾಗಿದೆ. ಏನ್ರಿ, ಇವರ ಒಂದು ವಿಚಾರಗಳು ಯಾವ ರೀತಿಯಾಗಿದ್ದವಪ್ಪ ಅಂದರೆ, ಇವರ ಒಂದು ಕಾರ್ಯಗಳು, ಇವರ ಒಂದು ಸಾಧನೆಗಳು ಯಾವ ರೀತಿಯಾಗಿದ್ದವು ಅಂದರೆ, ಇವತ್ತಿನ ಯುವಕರಿಗೆ ಅದೇನೈತ್ರಿ ಒಂದು ಅವಶ್ಯಕವಾಗ್ತದ, ಅಗತ್ಯವಾಗ್ತದ ಅಂತೇಳಿ ಹೇಳ್ಬೋದು. ಇವರ ಒಂದು ಏನ್ರಿ ಜೀವನವನ್ನು ನೋಡ್ತಾ ಹೋದಾಗ ಅರವಿಂದ್ ಘೋಷ್ರವರು ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಆಗಸ್ಟ್ ಮಾಹೆ ಒಂದೇನೈತ್ರಿ ಹದಿನೈದರಂದು ಏನ್ರಿ ಈ ಒಂದು ಹದಿನೆಂಟುನೂರ ಎಪ್ಪತ್ತೆರಡು ಆಗಸ್ಟ್ ಹದಿನೈದರಂದು ಕೋಲ್ಕತ್ತಾದಲ್ಲಿ ಜನಿಸಿದರು. ಏನ್ರಿ ಇವರೊಂದು ಜನನ ಎಲ್ಲಾಯ್ತಪ್ಪ ಅಂದರೆ ಕೋಲ್ಕತ್ತಾದಲ್ಲಿ ಯಾವಾಗ ಹದಿನೆಂಟುನೂರ ಎಪ್ಪತ್ತೆರಡು ಆಗಸ್ಟ್ ಒಂದು ಹದಿನೈದರಂದು, ನಮ್ಮ ಸ್ವತಂತ್ರ ಸಿಕ್ಕಂಥ ದಿನ ಆಗಸ್ಟ್ ಹದಿನೈದು ಹದಿನೈದರಂದು ಏನೈತ್ರಿ ಕೋಲ್ಕತ್ತಾದಲ್ಲಿ ಜನಿಸಿದರು. ತಂದೆ ಆ ಕಾಲದಲ್ಲಿಯೇ ಖ್ಯಾತ ವೈದ್ಯರಾಗಿದ್ದರು. ಏನ್ರಿ ಇವರ ತಂದೆ ಅವಾಗ ಹದಿನೆಂಟುನೂರ ಎಪ್ಪತ್ತೆರಡರಲ್ಲೇ ಖ್ಯಾತ ವೈದ್ಯರಾಗಿ ಒಂದೇನೈತ್ರಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರು. ಅವರ ತಂದೆ ಹೆಸರು ಡಾಕ್ಟರ್ ಕೃಷ್ಣ ಧನಘೋಷ್. ಏನ್ರಿ ಕೃಷ್ಣ ಧನಘೋಷ್ ಮತ್ತು ತಾಯಿ ಸ್ವರ್ಣಲತಾ. ಏನ್ರಿ ತಾಯಿ ಹೆಸರು ಏನ್ರಿ ಸ್ವರ್ಣಲತಾ ದೇವಿ. ಇವರುಗಳಿಗೆ ಮೂರನೆಯ ಸುಪುತ್ರನಾಗಿ ಹುಟ್ಟಿದವರು ಯಾರು ಅಂದರೆ ಈ ನಮ್ಮ ಒಂದು ಭಾರತೀಯ ಸಾಮಾಜಿಕ ಚಿಂತಕರು ಅರವಿಂದ್ ಘೋಷ್ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇವರು ಈ ಒಂದು ಮೂರನೇ ಸುಪುತ್ರನಾಗಿ ಜನಿಸಿದರು ಮತ್ತು ಈ ಒಂದು ಸ್ಕಾಟ್ಲ್ಯಾಂಡ್ನಲ್ಲಿ ವೈದ್ಯಕೀಯ ಶಿಕ್ಷಣ ಪಡೆದು ಬಂಗಾಳದಲ್ಲಿ ಏನೈತ್ರಿ ಒಂದು ವೈದ್ಯಕೀಯ ವೃತ್ತಿಯನ್ನು ಅವಲಂಬಿಸಿದರು. ಸಾಕಷ್ಟು ಸುಪ್ರಸಿದ್ಧ ವ್ಯಕ್ತಿಗಳಾಗಿರುವಂತಹ ಅರವಿಂದ್ ಘೋಷ್ರವರು ತಮ್ಮ ಒಂದು ವೈದ್ಯಕೀಯ ಶಿಕ್ಷಣವನ್ನು ಪಡೆಯುವುದರ ಜೊತೆಗೆ ನಮ್ಮ ಆಂಗ್ಲರ ಸುಪ್ರಸಿದ್ಧರಾಗಿದ್ದರು ಶ್ರೀಕೃಷ್ಣ ಘೋಷರು. ಈ ಒಂದು ಸಾರಿ ಅರವಿಂದ್ ಘೋಷ್ ಅಲ್ಲ, ಅವ್ರ ತಂದೆಯರ ಒಂದು ಏನ್ರಿ ವೈದ್ಯಕೀಯ ಒಂದು ವೃತ್ತಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರು ತಂದೆಯವರು. ಆಂಗ್ಲರ ಭಾಷೆ, ಸಂಸ್ಕೃತಿ ಮತ್ತು ರೀತಿ ನೀತಿಗಳ ಒಂದೇನೈತ್ರಿ ವಿಚಾರವನ್ನು ಒಳಗೊಂಡಿದ್ದರು. ಆದರೆ ಅರವಿಂದ್ ಘೋಷ್ರವರು ಐದು ವರ್ಷ ವಯಸ್ಸಿನ ಒಂದೇನೈತ್ರಿ ಇರುವಾಗಲೇ ಈ ಡಾರ್ಜಿಲಿಂಗಿನ ಇಂಗ್ಲೀಷ್ ಶಾಲೆಯಲ್ಲಿ ವಿದ್ಯಾಭ್ಯಾಸ ಆರಂಭವಾಯಿತು. ಅಲ್ಲಿ ನಡೆದು ಕೇವಲ ಎರಡು ವರ್ಷಗಳ ವಿದ್ಯಾಭ್ಯಾಸನ ಮುಗಿಸಿದರು. ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಇಂಗ್ಲೆಂಡ್ಗೆ ಇಂಗ್ಲೆಂಡಲ್ಲಿ ಮುಗಿಸಿದರು. ಹೀಗೆ ತಮ್ಮ ಒಂದು ಪದವಿ ಒಂದು ಶಿಕ್ಷಣವನ್ನು ಇಲ್ಲಿ ಅಲ್ಲಿ ಏನೈತ್ರಿ ಮುಗಿಸಿರುವಂಥದ್ದು. ಅದೇ ರೀತಿಯಾಗಿ ಶ್ರೀ ಅರವಿಂದರು ಹದಿನೆಂಟುನೂರ ಎಪ್ಪತ್ತೊಂಬತ್ತರಿಂದ ಹದಿನೆಂಟುನೂರ ತೊಂಬತ್ತೆರಡರವರೆಗೆ ಹದಿನಾಲ್ಕು ವರ್ಷಗಳ ಕಾಲ ಮ್ಯಾಜೆಸ್ಟರ್ ಮ್ಯಾಜೆಸ್ಟರ್ ಲಂಡನ್ ಹಾಗೂ ಕ್ರೇಬ್ಜ್ಗಳಲ್ಲಿ ಅಧ್ಯಯನ ಮಾಡಿದರು. ಲ್ಯಾಟಿನ್ ಮತ್ತು ಗ್ರೀಕ್ ಮತ್ತು ಇಂಗ್ಲೀಷ್ ಭಾಷೆಗಳಲ್ಲಿ ಅವರಿಗೆ ಅದ್ವಿತೀಯ ಪಾಂಡಿತ್ಯ ಲಭಿಸಿತು. ಈ ಒಂದು ಲ್ಯಾಟಿನ್ ಭಾಷೆಯಲ್ಲಾಗಲಿ, ಗ್ರೀಕ್ ಭಾಷೆ ಆಗಲಿ, ಇಂಗ್ಲೀಷ್ ಭಾಷೆ ಒಳಗೆ ಅವ್ರಿಗೇನೈತ್ರಿ ಈ ಒಂದು ಅದ್ವಿತೀಯವಾದಂಥ ಒಂದು ಪಾಂಡಿತ್ಯ ಉಳ್ಳವರಾಗಿದ್ದರು. ಇಷ್ಟೇ ಇವರ ಒಂದು ಜೀವನ ಚರಿತ್ರೆ ಸಂಕ್ಷಿಪ್ತವಾಗಿ ನಾವು ನೋಡುವಂಥದ್ದು. ಅದೇ ರೀತಿಯಾಗಿ ಈ ಅರವಿಂದರು ತಮ್ಮ ತಂದೆಯವರ ಅಭಿಲಾಷೆಯಂತೆ I A S ಪರೀಕ್ಷೆಗಾಗಿ ಅಧ್ಯಯನ ಮಾಡಿ ಅದರಲ್ಲಿ ತೇರ್ಗಡೆಯಾದರು. ಆದರೆ ಕುದುರೆ ಸವಾರಿಯ ಪರೀಕ್ಷೆಗೆ ಅವರು ಹೋಗೋದು ಹೋಗುವುದು ಇರುವುದರಿಂದ I A S ಪದವಿಗೆ ಅರ್ಹ ಅನರ್ಹರಾದರು. ಇದನ್ನು ತಿಳಿದ ತಂದೆ ಕೃಷ್ಣ ಧನ ಘೋಷ್ರವರು ತುಂಬ ನೊಂದುಕೊಂಡರು. ತಮ್ಮ ನಿರೀಕ್ಷೆ ಈಡೇರದೆ ಇದಕ್ಕಾಗಿ ಬಹಳ ಮರುಗಿದರು ಅಂತ ಹೇಳ್ಬೋದು. ಅರವಿಂದರು ಕ್ರೇಬ್ಜ್ನಲ್ಲಿ ವ್ಯಾಸಂಗ ಕ್ರೇಬ್ಜಿಡನ್ನಲ್ಲಿ ವ್ಯಾಸಂಗ ಮಾಡುತ್ತಿರುವಾಗಲೇ ಇಂಡಿಯನ್ ಮಜಲಿಸ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಆ ಸಂಸ್ಥೆಯಲ್ಲಿದ್ದ ದೇಶಾಭಿಮಾನಿ ವಿದ್ಯಾರ್ಥಿಗಳು ಭಾರತ ದೇಶದ ರಾಷ್ಟ್ರೀಯ ಅದರ ಸ್ಥಿತಿಗತಿಗಳ ಅದರ ವಿಮೋಚನೆಗಾಗಿ ಅನುಸರಿಸಬಹುದಾದ ಮಾರ್ಗಗಳು ಮೊದಲಾದವುಗಳು, ಹೀಗೆ ಹಲವಾರು ರೀತಿಯಾದಂಥ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಟುತ್ತಾ ತಮ್ಮ ಜೀವನವನ್ನು ಸಾಗಿಸ್ತಾ ಬಂದರು ಈ ಒಂದು ಅರವಿಂದ್ ಘೋಷ್ರವರು ಅಂತೇಳಿ ಹೇಳ್ತಾ ಹೋಗ್ಬೋದು. ಅದೇ ರೀತಿಯಾಗಿ ಈ ಒಂದು ಅರವಿಂದ್ ಘೋಷ್ ಅವರು ಇಂಗ್ಲೆಂಡ್ನಲ್ಲಿ ಕೆಲಸ ಮಾಡಬೇಕೆಂದು ಅವರಿಗೆ ಒಂದು ಏನೈತ್ರಿ ಆಹ್ವಾನವನ್ನು ನೀಡ್ತಾ ಹೋಗ್ತಾರೆ. ಅಂಥ ಒಂದು ಇಂಗ್ಲೆಂಡ್ನಲ್ಲಿರುವಂತಹ ಗಾಯಕ್ವಾಡ್ ಅವರ ಒಂದು ಮಹಾರಾಜರ ಒಂದು ಸರ್ಕಾರದಲ್ಲಿ ಕಾರ್ಯವನ್ನು ನಿರ್ವಹಿಸಿ ಆಧ್ಯಾತ್ಮಿಕ ಶಾಂತಿಯನ್ನು ಅನುಭವಿಸ್ತಾರೆ. ಅದೇ ರೀತಿಯಾಗಿ ಹದಿನೆಂಟುನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಫೆಬ್ರವರಿ ಮಾಹ ಎರಡನೇ ಒಂದನೇ ದಿನ ಅವರು ಬರೋಡಾ ಸೇರಿದರು. ಹೀಗೆ ಹಲವಾರು ರೀತಿಯಾದಂಥ ಒಂದು ಏನೈತ್ರಿ ಅರವಿಂದ್ರವರು ತಮ್ಮ ಒಂದು ಜೀವನದಲ್ಲಿ ಬೇರೆ ಬೇರೆ ರೀತಿಯಾದಂಥ ಒಂದು ಸ ತತ್ವಶಾಸ್ತ್ರವನ್ನಾಗಲಿ, ಸ್ವಾಮಿ ವಿವೇಕಾನಂದರವರ ಒಂದು ದೇಶಭಕ್ತಿಯಾಗಲಿ, ಹೀಗೆ ಹಲವಾರು ಒಂದು ಮಾರ್ಗದರ್ಶನಗಳನ್ನು ಪಡ್ಕೊಳ್ತಾ ಸಾಮಾಜಿಕ ಚಿಂತನೆಯಲ್ಲಿ ತಮ್ಮ ಪಾತ್ರವನ್ನು ನಿರ್ವಹಿಸ್ತಾ ಹೋಗ್ತಾರೆ. ಹಾಗೆ ಅರವಿಂದರು ವಿದ್ಯಾಭ್ಯಾಸದೊಡನೆ ಕ್ರಿಯಾಶಕ್ತಿಯೂ ಸೇರಿಕೊಳ್ಳಬೇಕು ಎಂಬುವಂಥ ಒಂದು ಅರ್ಥರು ತಮ್ಮ ದೇ ಭಾರತದಲ್ಲಿ ಶಾರೀರಿಕ, ಮಾನಸಿಕ, ನೈತಿಕ, ಆಧ್ಯಾತ್ಮಿಕ ಶಕ್ತಿಗಳೊಡನೆ ಪ್ರಚಂಡ ಕ್ರಿಯಾಶಕ್ತಿಯನ್ನು ನವಭಾರತವನ್ನು ನಿರ್ಮಾಣ ಮಾಡುವುದರಲ್ಲಿ ಜ್ಞಾನ ಭಕ್ತಿಗಳೊಡನೆ ಕ್ರಮ ಶ್ರದ್ಧೆಯನ್ನು ಒಂದೇನೈತ್ರಿ ಒಳಗೊಂಡರು. ಹೀಗೆ ಅರವಿಂದರು ತಮ್ಮ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಅಂದರೆ ಹತ್ತೊಂಬತ್ತು ನೂರ ಒಂದರಲ್ಲಿ ಮೃಣಾಲ ಮೃಣಾಲಿನಿ ಎಂಬ ಹದಿನಾಲ್ಕು ವರ್ಷ ಕನ್ಯೆಯನ್ನು ವಿವಾಹವಾದರು. ಸಹ ದಾಂಪತ್ಯ ಜೀವನದಿಂದ ದೂರವಿದ್ದು ಬ್ರಹ್ಮಚಾರಿ ವೃತ ಸ್ವೀಕರಿಸಿ ಸನ್ಯಾಸಿ ಜೀವನವನ್ನು ಸಾಗಿಸ್ತಾ ಬಂದರು. ಹೀಗೆ ಅರವಿಂದರು ಭಾರತ ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ತಮ್ಮ ಶಕ್ತಿಯನ್ನು ಸಮರ್ಪಿಸಲು ಸಿದ್ಧರಾದರು. ಬರೋಡಾ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿದ್ದ ಅವರು ಪ್ರಿನ್ಸಿಪಾಲರು ಪ್ರಿನ್ಸಿಪಾಲರ ಪದವಿಗೇರಿದಾಗ ಅವರಿಗೆ ಬರುತ್ತಿದ್ದ ಮಾಸಿಕ ವೇತನ ಎಷ್ಟಂದರೆ ಏಳ್ನೂರ ಹತ್ತು ರೂಪಾಯಿ. ಅವಾಗ ಹತ್ತೊಂಬತ್ತು ನೂರ ಒಂದು ಏನಿದೆ ರೀ ಈ ಒಂದು ಆರರಲ್ಲಿ ಅವರಿಗೆ ಈ ರೀತಿಯಾದಂಥ ಒಂದು ಸಂಬಳ ಇತ್ತು ಅಂತ ಹೇಳ್ಬೋದು. ಹತ್ತೊಂಬತ್ತು ನೂರ ಆರರಲ್ಲಿ ಅವರು ಈ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಕೋಲ್ಕತ್ತಾ ಕೋಲ್ಕತ್ತಾದ ರಾಷ್ಟ್ರೀಯ ಕಾಲೇಜಿನ ಪ್ರಾಂಶುಪಾಲರಾಗಿ ಅವರು ಸಿಗುತ್ತಿದ್ದ ಮಾನಸಿಕ ವೇತನ ಏನೈತ್ರಿ ಮಾಸಿಕ ವೇತನ ಒಂದೂರ ಐವತ್ತು ರೂಪಾಯಿಗಳು. ಈ ತ್ಯಾಗಕ್ಕೆ ಅವರು ಹೃದಯದಲ್ಲಿ ಮೂಡಿದ ದೇಶ ಪ್ರೇಮ ಪ್ರಬಲ ಕಾರಣವಾಯಿತು.
ಒಂದೇನೈತ್ರಿ ಹೊರದೂಗಿ ಈ ಒಂದು ಅರವಿಂದ್ರವರು ನಮ್ಮ ಭಾರತೀಯ ಸಾಮಾಜಿಕ ಚಿಂತನೆಯಲ್ಲಿ ತೊಡಗಿದರು ಅಂತೇಳಿ ಹೇಳ್ಬೋದು. ಹೀಗೆ ನೋಡ್ತಾ ಹೋದರೆ ಅರವಿಂದರ ಒಂದು ಜೀವನ ಚರಿತ್ರೆ ಸಾಕಷ್ಟು ನಮಗೇನೈತ್ರಿ ತಿಳಿದು ಬರ್ತದೆ. ನಮಗೆ ಇಲ್ಲಿ ಮುಖ್ಯವಾಗಿ ಅರವಿಂದ್ರವರ ಒಂದು ವಿಚಾರಗಳನ್ನು ನೋಡ್ತಾ ಹೋದಾಗ ನಮಗೇನೈತ್ರಿ, ಅರವಿಂದ್ ಒಬ್ಬ ಭಾರತೀಯ ಸಾಮಾಜಿಕ ಚಿಂತಕರಾಗಿ ಹಲವಾರು ರೀತಿಯಾದಂಥ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಬರ್ತಾರೆ ಅಂತೇಳಿ ಹೇಳ್ಬೋದು. ಹೀಗೆ ಅರವಿಂದ್ರವರ ಒಂದು ಏನ್ರಿ ಕೃತಿಗಳು ಯಾವ ರೀತಿಯಾಗಿದ್ದು ಅಂದರೆ, ಅರವಿಂದರು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಆಶ್ರಮದ ಎಲ್ಲ ವ್ಯವಸ್ಥೆಗಳನ್ನು ಶ್ರೀಮಾತೆಯವರಿಗೆ ವಹಿಸಿ ಪೂರ್ಣ ಏಕಾಂತ ವ್ಯಾಸವನ್ನು ಕೈಗೊಂಡು ಕೊಡಿ ಕೊನೆಗೆ ಹತ್ತೊಂಬತ್ತು ನೂರ ಐವತ್ತನೇ ಇಸ್ವಿ ಡಿಸೆಂಬರ್ ಒಂದೇನೈತ್ರಿ ಡಿಸೆಂಬರ್ದಲ್ಲಿ ಒಂದೇನೈತ್ರಿ ಕೊನೆಯ ಹೆಸರನ್ನು ಹೇಳಿದ್ರು. ಐದನೇ ಒಂದು ತಾರೀಕು ಹತ್ತೊಂಬತ್ತು ನೂರ ಐವತ್ತು ಒಂದು ಡಿಸೆಂಬರ್ ಐದರಂದು ಒಂದೇನೈತ್ರಿ ದೈವಾಧೀನರಾದರು ಅಂತ ಹೇಳ್ಬೋದು. ಇವರ ಇದು ಅದು ಅವರ ಒಂದು ಸಂಕ್ಷಿಪ್ತವಾದಂಥ ಜೀವನ ಚರಿತ್ರೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಅರವಿಂದ ಘೋಷ್ ಒಬ್ಬ ನಮ್ಮ ಭಾರತೀಯ ಸಾಮಾಜಿಕ ಚಿಂತಕನಾಗಿ ಹಲವಾರು ರೀತಿಯಾದಂಥ ಒಂದು ಏನೈತ್ರಿ ಕೃತಿಗಳನ್ನು ಕೈಗೊಂಡಿರುವಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಅರವಿಂದ್ ಘೋಷ್ರವರ ಒಂದು ಕೃತಿಗಳನ್ನು ನೋಡಿದಾಗ ಇಲ್ಲಿ ಪ್ರಮುಖವಾಗಿ ನಮಗೆ ಬರುವಂಥದ್ದು ಹದಿನೈದು ಪ್ರಮುಖವಾದಂಥ ಒಂದು ಕೃತಿಗಳೇನೈತ್ರಿ ಅರವಿಂದ ಘೋಷ್ರವರ ಒಂದು ಕೃತಿಗಳು ನಮಗೆ ಕಂಡು ಬರ್ತಾ ಹೋಗ್ತಾವ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಇದು ನಮ್ಮ ಈ ಒಂದು ಭಾರತೀಯ ಸಾಮಾಜಿಕ ಚಿಂತಕರಲ್ಲಿ ಸೆಕೆಂಡ್ ಚಾಪ್ಟರಲ್ಲಿ ಬರುವಂತಹ ಈ ಒಂದು ಅರವಿಂದ ಘೋಷ್ರವರ ಕೃತಿಗಳು ಯಾವ ರೀತಿಯಾಗಿದ್ದಾವಪ್ಪ ಅಂದರೆ ವಿದ್ಯಾರ್ಥಿಗಳೇ, ಆನ್ the way first ಕೃತಿ, ಆನ್ the ವೇದ ಅನ್ನುವಂಥ ಫಸ್ಟ್ ಕೃತಿ. Second one Hymns to the Mystic Fire. ಏನ್ರಿ Hymns to the Mystic Fire. ಏನಿದು is Upanishad, is Upanishad. ನಾಲ್ಕನೇದು the Life Divine, the Life Divine, the Life Divine. ಐದನೇದು the Yoga and its objects, objects. ಆರನೇದು Basis of Yoga, Basis of Yoga. ಏಳನೇದು the C the C ಸೀತಸ್ Thesis of Yoga, Thesis of Yoga. Next ಎಂಟನೇದು ಲೆಟರ್ಸ್ ಆಫ್ ಶ್ರೀ ಅರವಿಂದ್. ಒಂಬತ್ತನೇದು Vyas and Valmiki, Vyas and Valmiki. ಹತ್ತನೇದು ಕಾಳಿದಾಸ. ಹನ್ನೊಂದನೇದು Collected Poem and Plays, Collected Poem and Plays. ಹನ್ನೆರಡನೇದು ಸಾವಿತ್ರಿ. ಹದಿಮೂರು ಎಜುಕೇಷನ್, ಶಿಕ್ಷಣ. ಹದಿಮೂರನೇದು ಎಜುಕೇಷನ್, ಶಿಕ್ಷಣ. ಹದಿನಾಲ್ಕು Foundation of Indian Culture, Foundation of Indian Culture. Last one ಹದಿನೈದನೇದು Essay on the Geet, Essay on the Geet. ಈ ಹದಿನೈದು ಒಂದು ಏನೈತ್ರಿ ಕೃತಿಗಳು ಅರವಿಂದ್ರವರ ಪ್ರಮುಖ ಕೃತಿಗಳಾಗ್ಯಾವ ಅಂತೇಳಿ ಹೇಳ್ತಾ ಹೋಗ್ಬೋದು. ನಮಗೆ ಈಗ ಮುಖ್ಯವಾಗಿ ಸೆಕೆಂಡ್ ಚಾಪ್ಟರ್ದಲ್ಲಿ ಇರುವಂಥದ್ದು ಈ ಒಂದು ಅರವಿಂದ್ ಘೋಷ್ರವರ ಏನ್ರಿ Views of Shri Aurobindo on Society and State. ಏನ್ರಿ ಈ ಸಮಾಜ ಮತ್ತು ರಾಜ್ಯದ ಕುರಿತು ಅರವಿಂದ್ರವರ ಒಂದೇನೈತ್ರಿ ವಿಚಾರಗಳೇನದಾವ ಅನ್ನುವಂಥದ್ದು ನಮಗೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಮಗೆ ಸಿಲೆಬಸ್ಸಲ್ಲಿ ಇರುವಂಥದ್ದು Views of Shri Aurobindo on Society and State. ನಮಗೆ ಈ ಒಂದು ರಾಜ್ಯ ಮತ್ತು ಸಮಾಜದ ಕುರಿತು ಅರವಿಂದ್ರವರ ವಿಚಾರಗಳೇನು ಅನ್ನುವಂಥದ್ದು ಸಿಲೆಬಸ್ಸಲ್ಲಿದೆ. ಈ ರಾಜ್ಯ ಮತ್ತು ಸಮಾಜದ ಕುರಿತು ಅರವಿಂದ್ರವರ ವಿಚಾರಗಳು ಯಾವ ರೀತಿ ಆಗಿದಾವಪ್ಪ ಅಂದರೆ, ಇಲ್ಲಿ ನೋಡ್ತಾ ಹೋದಾಗ ವಿದ್ಯಾರ್ಥಿಗಳೇ, ಅರವಿಂದರು ರಾಜ್ಯ ಮತ್ತು ಈ ಒಂದು ಸಮಾಜದ ಕುರಿತು ಇವುಗಳ ಬಗ್ಗೆ ವ್ಯಕ್ತಪಡಿಸಿರುವಂಥ ಅಭಿಪ್ರಾಯಗಳು ಗಮನಾರ್ಹವಾದವುಗಳಾಗ್ಯಾವ. ಈ ಒಂದು ಮುಂದಿನಂತಿರುವಂತಹ ಮಾನವ ಕುಲಕ್ಕೆ ರಾಜ್ಯವು ಒಂದು ದೃಷ್ಟಿಯಲ್ಲಿ ಅಸಮಂಜಸವಾದದ್ದು ಅಂತೇಳಿ ಹೇಳ್ತಾ ಹೋಗ್ತಾರೆ. ರಾಜ್ಯವು ಮೂಲತಃ ರಾಜಕೀಯ ಘಟಕವಾಗಿದ್ದು ಮನಃಶಾಸ್ತ್ರೀಯ ಘಟಕವಾಗಿಯೂ ಇರುವುದು. ಅದು ಆಂತರಿಕ ಐಕ್ಯ ಐಕ್ಯತೆಯುಳ್ಳದಾಗಿರುವುದರಿಂದ ಅದರ ಐಕ್ಯತೆಯ ಒಂದಲ್ಲ ಒಂದು ರೀತಿಯ ಒಂದಲ್ಲ ಒಂದು ಬಾಹ್ಯ ಅಂಶವನ್ನೇ ಆಧರಿಸಿರುವುದು. ಪ್ರಸ್ತುತವಾಗಿ ರಾಜ್ಯವು ಮಾನವ ಐಕ್ಯತೆಯ ಪಥದಲ್ಲಿ ಬಾಹ್ಯ ಆಚರಣೆಗಳನ್ನು ಉಂಟು ಮಾಡುವುದು. ಯಾಕಂದರೆ ಅದಕ್ಕೆ ತನ್ನದೇ ಆದ ಕೆಲವಾರು ಆಸಕ್ತಿಗಳನ್ನು ಈಡೇರಿಸಿಕೊಳ್ಳುವುದು ಮುಖ್ಯವಾಗಿದೆ. ಏನ್ರಿ ರಾಜ್ಯ ಅನ್ನುವಂಥದ್ದು ಈ ಒಂದು ರಾಜ್ಯದ ಕುರಿತು ಮತ್ತು ಸಮಾಜದ ಕುರಿತು ಅರವಿಂದ್ರವರ ವಿಚಾರಗಳೇನಪ್ಪ ಅಂದರೆ, ರಾಜ್ಯ ಎಲ್ಲರಿಗೂ ಒಂದು ಅವಶ್ಯಕವಾಗಿರುವಂತಹ ಒಂದೇನೈತ್ರಿ ಒಂದು ಮೂಲತಃ ರಾಜಕೀಯ ಘಟಕ. ರಾಜ್ಯ ಅನ್ನುವಂಥದ್ದು ಮೂಲತಃ ರಾಜಕೀಯ ಘಟಕ, ಮನಃಶಾಸ್ತ್ರೀಯ ಘಟಕವಾಗಿಯೂ ಕಾರ್ಯನಿರ್ವಹಿಸ್ತದೆ. ಆಂತರಿಕ ಐಕ್ಯತೆ ಉಳ್ಳದ್ದು ಈ ರಾಜ್ಯವಾಗಿದೆ ಅಂತ ಹೇಳ್ಬೋದು. ನೀವು ರಾಜ್ಯದ ಕುರಿತಾಗಿ ಆ ರಾಜ್ಯ ಅಂದ್ರೇನು ಅಥವಾ ರಾಜ್ಯದ ವ್ಯಾಖ್ಯೆಗಳು ಯಾವುವು, ಸ್ಟೇಟ್ ಅಂದ್ರೆ ಏನು ಅನ್ನುವಂಥದ್ದು ಈ ಒಂದು ರಾಜ್ಯಶಾಸ್ತ್ರದಲ್ಲಿ ಪೊಲಿಟಿಕಲ್ ಸಬ್ಜೆಕ್ಟಲ್ಲಿ ಕಲಿತಾ ಹೋಗ್ತೀರಿ, ಕಲ್ತೀರಿ ಫಸ್ಟ್ ಸೆಮಿಸ್ಟರ್ ಒಳಗಡೆ. ಆದರೆ ಈಗ ಇಲ್ಲೇ ಇಷ್ಟೇ ಅರವಿಂದ ಘೋಷ್ರವರು ರಾಜ್ಯದ ಒಂದು ಕುರಿತಾಗಿ ಹೇಳಿರುವಂಥ ವಿಚಾರ ಇಷ್ಟೇ. ಈ ಒಂದು ರಾಜ್ಯ ಅನ್ನುವಂಥದ್ದು ಮೂಲತಃ ರಾಜಕೀಯ ಘಟಕವಾಗಿದೆ, ಮನಃಶಾಸ್ತ್ರೀಯ ಘಟಕವಾಗಿಯೂ ಇರುವುದು ಆಂತರಿಕ ಐಕ್ಯತೆ ಉಳ್ಳದಾಗಿದ್ದರೂ ಇದು ಒಂದಲ್ಲ ಒಂದು ಬಾಹ್ಯ ಅಂಶವನ್ನು ಆಧರಿಸಿರುವಂಥದ್ದು. ಪ್ರಸ್ತುತವಾಗಿ ರಾಜ್ಯವು ಮಾನವ ಐಕ್ಯತೆಯ ಪಥದಲ್ಲಿ ಬಾಹ್ಯ ಆಚರಣೆಗಳನ್ನು ಉಂಟು ಮಾಡಿರುವುದು, ಯಾಕಂದರೆ ಅದಕ್ಕೆ ತನ್ನದೇ ಆದ ಕೆಲವಾರು ಆಸಕ್ತಿಗಳನ್ನು ಈಡೇರಿಸಿಕೊಳ್ಳುವುದು ಮುಖ್ಯವಾಗಿರುತ್ತದೆ. ಅದರಲ್ಲಿ ರಾಜಕೀಯದ ಹೆಸರಿನಲ್ಲಿ ಎಲ್ಲೆಲ್ಲಿಯೂ ಮಿಥ್ಯೆಯನ್ನು ಬಿತ್ತಿ ಬೆಳೆಸಲಾಗುತ್ತಿದೆ. ಆದರ್ಶಕವಾಗಿ ಹೇಳೋದಾದರೆ ಹೇಳುವುದಾದರೆ ರಾಜ್ಯವು ಸಂಗ್ರಾಹಕ ಅಧಿಕಾರ ಅಥವಾ ಕಲೆಕ್ಟಿವ್ ಪವರ್ ಅನ್ನೇ ಆಧರಿಸಿರುತ್ತದೆ. ಇಡೀ ರಾಜ್ಯದಲ್ಲಿರುವ ಸರ್ವರ ಹಿತವನ್ನು ಕಾಪಾಡುವುದೇ ಪರಮ ಗುರಿಯಾಗಿರ್ತದೆ. ಏನ್ರಿ, ರಾಜ್ಯದ ಒಂದು ಪರಮ ಗುರಿ ಏನಪ್ಪ ಅಂದರೆ ರಾಜ್ಯದಲ್ಲಿರುವಂತಹ ಜನರನ್ನು, ಎಲ್ಲ ಜನರನ್ನು ಕಾಪಾಡುವಂಥದ್ದು ಈ ರಾಜ್ಯದ ಪರಮ ಗುರಿಯಾಗಿರ್ತದೆ ಅಂತೇಳಿ ಅರವಿಂದ್ರವ್ರು ಹೇಳ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಇಡೀ ರಾಜ್ಯದಲ್ಲಿರುವ ಸರ್ವರ ಹಿತವನ್ನು ಕಾಪಾಡುವುದೇ ಪರಮ ಗುರಿಯಾಗಿರ್ತದೆ. ಆದರೆ ವಾಸ್ತವಿಕವಾಗಿ ಹಾಗೆ ಇರುವುದಿಲ್ಲ. ಅಲ್ಲಿ ಕೆಲವೇ ಮಂದಿ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳುವ ಕಡೆ ವ್ಯಾಪಕ ಪ್ರಯತ್ನ ಇರುತ್ತದೆ. ಇಡೀ ಕಾರ್ಮಿಕ ಬಲವನ್ನು ಅಡಗಿಸುವ ಕಡೆ ಒತ್ತು ಕೊಡಲಾಗುತ್ತದೆ. ಇಷ್ಟೇ ತಿಳ್ಕೊಬೇಕು ನೀವು ಇದರ ಅರ್ಥ. ಈಗ ನಾವು ರಾಜ್ಯ ಅಂದಮೇಲೆ ರಾಜ್ಯ ಇಡೀ ರಾ ದೇಶದ ರಾಜ್ಯದ ಜನರನ್ನು ಒಂದು ಕಾಪಾಡುವಂಥದ್ದು, ರಾಜ್ಯದ ರಾಜ್ಯದ ಜನರಿಗೆ ಅನುಕೂಲ ಮಾಡಿಕೊಡುವಂಥದ್ದು ರಾಜ್ಯದ ಒಂದು ಪರಮ ಗುರಿ ಅಂತ ಪರಮ ಗುರಿಯಾಗಿರ್ತವೆ. ಹೀಗೆ ಸಮಾಜದ ಕುರಿತಾಗಿ ಹಲವಾರು ಏನೈತ್ರಿ ವಿಚಾರಗಳನ್ನು ನಮ್ಗೆ ಹೇಳಿ ದೃಷ್ಟಿಯಲ್ಲಿ ರಾಜ್ಯದ ದ್ವಂದ್ವ ನೀತಿ, ಡ್ಯುಯಲ್ ಪಾಲಿಸಿಯನ್ನು ಅನುಸರಿಸಲಾಗುತ್ತದೆ. ಅವ್ರು ಹೇಳಿರುವಂಥದ್ದು ಇಷ್ಟೇ. ಇಲ್ಲಿ ರಾಜ್ಯದ ಕುರಿತಾಗಿ ಹಲವಾರು ಒಂದೇನೈತ್ರಿ ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಒಂದು ದೃಷ್ಟಿಯಲ್ಲಿ ರಾಜ್ಯದಲ್ಲಿ ದ್ವಂದ್ವ ನೀತಿ ಮತ್ತು ಡೊನಿಯಲ್ ಪಾಲಿಸಿ, ಈ ಡ್ಯುಯಲ್ ಪಾಲಿಸಿ ಅನುಸರಿಸಲಾಗುತ್ತದೆ. ಇದು ಪ್ರಮುಖವಾಗಿ ರಾಜಕೀಯ ಅಥವಾ ಪಾಲಿಟಿಕ್ಸ್ನಿಂದ ಪ್ರೇರಿತವಾಗಿರ್ತದೆ. ಇಲ್ಲಿ ಅವ್ರು ಹೇಳೋದಷ್ಟೇ, ರಾಜ್ಯದಲ್ಲಿ ರಾಜ್ಯದಲ್ಲಿ ಪ್ರತಿಯೊಬ್ಬರಿಗೂ ಸಹ ಅನುಕೂಲಕರವಾದಂಥ ಒಂದು ವಿಚಾರಗಳನ್ನು ಅಳವಡಿಸಿಕೊಡುವಂಥದ್ದು, ಮಾನವ ಐಕ್ಯತೆ ಮತ್ತು ಹ್ಯುಮ್ಯಾನಿಟಿ ಅನ್ನುವಂಥದ್ದನ್ನು ಎರಡು ಅಂಶಗಳನ್ನು ಸಹ ಏನಂದ್ರಿ ಇಲ್ಲಿ ತೋರಿಸಿಕೊಡುವಂಥದ್ದು ಪ್ರಮುಖವಾಗಿರ್ತದೆ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಇದಿಷ್ಟು ಈ ಒಂದು ಅರವಿಂದ್ರವರ ಜೀವನ ಚರಿತ್ರೆ, ರಾಜ್ಯದ ಕುರಿತಾದಂಥ ಮಾಹಿತಿ ಈ ರೀತಿಯಾಗಿದೆ. ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಇದರ ಮುಂದುವರೆದ ಭಾಗವನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಧನ್ಯವಾದಗಳು.